The Lord. Hallelujah. Hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ಸ್ತುತಿ. Hallelujah, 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 hallelujah. Praise the Lord. Praise the Lord. Hallelujah. ಒಲವಿನ ಸಹೋದರ ಸಹೋದರಿಯರೇ, ಪರಿಶುದ್ಧವಾದ ಈ ಗಳಿಗೆಯಲ್ಲಿ ದೇವರು ನಮ್ಮೊಬ್ಬೊಬ್ಬರನ್ನ ಹೆಸರೆಳೆದು ಕರೆತಂದಿದ್ದಾರೆ. ಆತನು ನಮ್ಮನ್ನ ಸೃಷ್ಟಿಸಿದ್ದೇ ಆತನ ಪ್ರೀತಿಯ ಮತ್ತು ದಯೆಯ ಆಶೀರ್ವಾದವಾಗಿದೆ. ಆತನನ್ನ ಆಶ್ರಯಿಸಿಕೊಂಡು ಆತನನ್ನ ಸ್ತುತಿಸುತ್ತಾ ಆತನನ್ನ ಆರಾಧಿಸಬೇಕೆಂದೇ ನಮ್ಮನ್ನ ಆತನು ಸೃಷ್ಟಿಸಿದನು. ನಾವು ಮಕ್ಕಳಾಗಿಯೂ ಆತನು ತಂದೆಯಾಗಿಯೂ ನಮ್ಮನ್ನು ಆರಿಸಿ ಆತನ ಪರಿಶುದ್ಧ ಪುತ್ರನ ರಕ್ತದ ಮೂಲಕ ನಮ್ಮನ್ನ ಕ್ರಯಕ್ಕೆ ಕೊಂಡುಕೊಂಡರು. ಯೇಸುವಿನ ಪರಿಶುದ್ಧ ರಕ್ತದಿಂದ ತಂದೆ ದೇವರಿಗೆ ನಾವು ದತ್ತು ಮಕ್ಕಳಾಗಿ ಮಾರ್ಪಟ್ಟಿದ್ದೇವೆ. ಆತನನ್ನು ಆಶ್ರಯಿಸಿಕೊಂಡು ಆತನಲ್ಲೇ ಜೀವಿಸಬೇಕೆಂಬುದಾಗಿ ಪವಿತ್ರ ಗ್ರಂಥದಲ್ಲಿ ನಮಗೆ ಅನೇಕ ಬಾರಿ ತಿಳಿಸಿಕೊಟ್ಟದ್ದು ಆತನ ಕರುಣೆ, ಆತನ ಪ್ರೀತಿ, ಆತನ ಕ್ಷಮೆ. ಪ್ರೀತಿಸಿ, ಪ್ರಾರ್ಥಿಸಿ, ಕ್ಷಮಿಸಿರಿ ಎಂಬುದಾಗಿದೆ ಪವಿತ್ರ ಗ್ರಂಥದ ಧ್ಯೇಯ. ಆದ ಕಾರಣ ಸಂತ ಪೇತ್ರರು ಬರೆದ ಮೊದಲ ಪತ್ರದಲ್ಲಿ ಐದನೇ ಅಧ್ಯಾಯ ವಾಕ್ಯ ಐದರಂತೆ ಇರುವ ವಚನಗಳಲ್ಲಿ ಹೀಗೆ ಹೇಳುತ್ತಾರೆ: ಅಂತೆಯೇ ಯುವಜನರೇ, ನೀವು ಹಿರಿಯರಿಗೆ ವಿಧೇಯರಾಗಿ ನಡೆದುಕೊಳ್ಳಿ. ನೀವೆಲ್ಲರೂ ದೀನ ಮನೋಭಾವನೆಯನ್ನು ಧರಿಸಿಕೊಂಡು ಒಬ್ಬರಿಗೊಬ್ಬರು ಸೇವೆ ಮಾಡಿ. ಗರ್ವಿಷ್ಠರನ್ನು ದೇವರು ವಿರೋಧಿಸುತ್ತಾರೆ, ನಮ್ರರಿಗಾದರೂ ಅವರು ದಯೆ ತೋ ದಯೆ ತೋರುತ್ತಾರೆ ಎಂದು ಪವಿತ್ರ ಗ್ರಂಥದಲ್ಲಿ ಲಿಖಿತವಾಗಿದೆ. ಹೀಗೆ ಪ್ರಾರಂಭಿಸುವ ಸಂತ ಪೇತ್ರರು ಹೇಳುತ್ತಾರೆ, ಗರ್ವಿಷ್ಠರನ್ನ ದೇವರು ವಿರೋಧಿಸುತ್ತಾರೆ. ಗರ್ವದಲ್ಲಿರುವ ವ್ಯಕ್ತಿಗಳು ಯಾವ ಕಾರಣಕ್ಕಾಗಿಯೂ ದೇವರ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸಲು ಯೋಗ್ಯರಲ್ಲ ಎಂಬುದಾಗಿ. ನಮ್ಮ ಗರ್ವತನವನ್ನ, ನಮ್ಮ ಅಹಂಕಾರವನ್ನ, ನಮ್ಮಲ್ಲಿರುವಂಥ ಸ್ವಾರ್ಥವನ್ನೆಲ್ಲ ತೊರೆದು ದೇವರ ಮುಂದೆ ಬರುವಾಗ ನಾವು ದೇವರಿಗೆ ಅಚ್ಚುಮೆಚ್ಚಿನವರಾಗುತ್ತೇವೆಂದು ಸಂತ ಪೇತ್ರರು ನಮಗೆ ತಿಳಿಯಪಡಿಸುತ್ತಾರೆ. ಆರನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತಾರೆ, ದೇವರ ಕ್ರಮ ಪರಾಕ್ರಮಕ್ಕೆ ತಗ್ಗಿ ನಮ್ರರಾಗಿ ನಡೆದುಕೊಳ್ಳಿ, ಆಗ ಅವರು ನಿಮ್ಮನ್ನು ಸಕಾಲಕ್ಕೆ ಮೇಲೆತ್ತುವರು. Praise the Lord.
Praise the Lord.
Hallelujah.
Hallelujah.
Hallelujah. ದೇವರ ವಾಕ್ಯ ಹೇಳ್ತಾರೆ, ದೇವರ ಪರಾಕ್ರಮಕ್ಕೆ ತಗ್ಗಿ ನರ್ಮರಾಗಿ ನಡೆದುಕೊಳ್ಳಿರಿ.
Hallelujah.
ದೇವರ ಶಕ್ತಿ, ದೇವರ ಯುಕ್ತಿ, ದೇವರ ಜ್ಞಾನದಲ್ಲಿ ದೇವರ ಚಿತ್ತವನ್ನ ಅರಿತು ವಿಧೇಯರಾಗಿ ಜೀವಿಸುವಾಗ ಸಕಾಲಕ್ಕೆ ನಮ್ಮನ್ನ ಮೇಲಕ್ಕೆತ್ತುವರು ಎಂಬುದಾಗಿ ಸಂತ ಪೇತ್ರರು ಹೇಳುತ್ತಿದ್ದಾರೆ. ದೇವರ ಶಕ್ತಿಯನ್ನ ನಾವು ಆಶ್ರಯಿಸಿಕೊಳ್ಳಬೇಕು, ದೇವರ ಜ್ಞಾನವನ್ನು ನಾನು ಆಶ್ರಯಿಸಿಕೊಳ್ಳಬೇಕು, ದೇವರು ನಮಗೆ ನೀಡಿದ ಅರಿವಿನಿಂದ ನಾನು ಜೀವಿಸಬೇಕು ಎಂಬುದಾಗಿ ಸಂತ ಪೇತ್ರರು ನಮಗೆ ವಚನದ ಮೂಲಕ ತಿಳಿಯಪಡಿಸುತ್ತಿದ್ದಾರೆ. ಯೇಸು ಕ್ರಿಸ್ತರು ಅನೇಕ ಬಾರಿ ಪೇತ್ರರನ್ನ ತಿದ್ದಿದರು. ಪೇತ್ರನಿಗೆ ಅನೇಕ ಬಾರಿ ಪೇತ್ರನಲ್ಲಿದ್ದಂಥ ಸ್ವಭಾವವನ್ನ ಬೇರ್ಪಡಿಸಲು ಯೇಸು ಸ್ವಾಮಿ ಆತನಿಗೆ ಉಪದೇಶಗಳನ್ನ ಮಾಡಿದರು. ಅದರ ಅನುಭವವೇ ದೇವರು ಯಾರನ್ನ ಮೆಚ್ಚಿಕೊಳ್ತಾರೆ, ಯೇಸು ಕ್ರಿಸ್ತರಲ್ಲಿ ಎಂಥ ಸ್ವಭಾವವಿತ್ತೆಂದು ಅರಿತುಕೊಂಡಂತ ಪೇತ್ರ ಹೇಳ್ತಾರೆ, ದೇವರನ್ನ ಮಾತ್ರ ಆಶ್ರಯಿಸಿಕೊಳ್ಳ್ರಿ, ದೇವರ ಬಲವನ್ನು ಮಾತ್ರ ಆಶ್ರಯಿಸಿಕೊಳ್ಳ್ರಿ. ನಿಮ್ಮ ಹತ್ರ ಇರುವ ಬಲ ಪ್ರಯೋಜನ ಅಲ್ಲ, ನಿಮ್ಮ ಜ್ಞಾನ ಜ್ಞಾನವಲ್ಲ. ಸಂತ ಪೌಲ ಹೇಳ್ತಾನೆ ಕೊರಿಂಥಿಯರಿಗೆ ಬರೆದ ಪತ್ರದಲ್ಲಿ ಒಂದನೇ ಅಧ್ಯಾಯದಲ್ಲಿ ಕಡೆಯ ವಾಕ್ಯದಲ್ಲಿ, ಮನುಷ್ಯನ ಜ್ಞಾನ ದೇವರ ಹುಚ್ಚುತನಕ್ಕೆ ಸಮಾನ. ಮನುಷ್ಯನ ಜ್ಞಾನ ಎಲ್ಲವೂ ಹುಚ್ಚುತನವೇ. ಇಂದು ಪ್ರಪಂಚದಲ್ಲಿ ನೋಡ್ತಾ ಇದ್ದೀವಿ, ಮನುಷ್ಯನ ಸ್ವಯೋ ಇಚ್ಛೆಯಿಂದ ಸೃಷ್ಟಿ ಮಾಡಿದ ಎಲ್ಲವೂ ನಾಶವಾಗ್ತಾ ಇದೆ. ಅದರಿಂದ ಜನರ ಪ್ರಾಣ ಹಾನಿ ಆಗ್ತಾ ಇದೆ. ದೇವರ ಜ್ಞಾನದಲ್ಲಿ ಜೀವಿಸುವುದಾದರೆ ನಿನಗೆ ನಿತ್ಯ ಜೀವ. ದೇವರು ಕೊಟ್ಟಂತ ಜ್ಞಾನ ಪರಿಶುದ್ಧ ದೇವರಾದ ಯೇಸು ಕ್ರಿಸ್ತನು, ಆತನನ್ನು ಆಶ್ರಯಿಸಿಕೊಂಡು ಆತನಲ್ಲಿ ಜೀವಿಸುವವರು ನಿತ್ಯ ಜೀವವನ್ನು ಹೊಂದುತ್ತಾರೆ. ದೈವ ಜ್ಞಾನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯವೂ ಸಫಲವಾಗುತ್ತದೆ. ದೇವರ ಶಕ್ತಿಯನ್ನು ನಂಬಿ ನಾವು ಹೋಗುವಾಗ ದೇವರು ನಮ್ಮ ಜೀವನವನ್ನು ಮೇಲಕ್ಕೆ ಎತ್ತುತ್ತಾರೆ. ದೇವರನ್ನು ನಿತ್ಯ ಆಶ್ರಯಿಸಿಕೊಂಡು ನಾವು ಜೀವಿಸುವವರಾಗಬೇಕೆಂದು ಸಂತ ಪೌಲರು ಹೇಳುತ್ತಾರೆ. ಏಳನೇ ವಾಕ್ಯದಲ್ಲಿ ಹೇಳುತ್ತಾರೆ, ನಿಮ್ಮ ಚಿಂತೆಯನ್ನೆಲ್ಲ ಅವರಿಗೆ ಬಿಟ್ಟು ಬಿಡಿ, ನಿಮ್ಮ ಮೇಲೆ ಅವರಿಗೆ ಲಕ್ಷ್ಯವಿದೆ. ನಾಳಿನ ಜೀವಿತದ ಕುರಿತು, ಭವಿಷ್ಯದ ಕುರಿತು ನಾವು ಆಲೋಚಿಸುವುದುಂಟು. ಮತ್ತಾಯನ ಶುಭ ಸಂದೇಶ ಆರನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಚಿಂತಿಸಿ ಚಿಂತಿಸಿ ನೀನು ಒಂದು ದಿನ ನಿನ್ನ ಆಯುಷ್ಕಾಲವನ್ನು ಹೆಚ್ಚಿಸಲಿಕ್ಕೆ ಸಾಧ್ಯವೇ? ನಿನ್ನ ಚಿಂತನೆಯಿಂದ ನೀನು ಏನು ಸಾಧನೆ ಮಾಡಲು ಸಾಧ್ಯ? ನೀ ಚಿಂತೆಯಿಂದ ಮಾಡಿದ ಸಾಧನೆಗಳಾದರೂ ಏನು? ನೀನು ಚಿಂತಿಸಿದ ಪ್ರಕಾರ ಎಲ್ಲವೂ ನೆರವೇರುತ್ತದ? ನೀ ಚಿಂತಿಸಬೇಡ.
ಏನು ತಿನ್ನೋದು, ಏನು ಉಡುವುದು, ನಾಳೆ ಪರಿಸ್ಥಿತಿಯನ್ನು ಚಿಂತಿಸಬೇಡ. ನೋಡು, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡು, ಅದು ಬಿತ್ತುವುದಿಲ್ಲ, ಕುಯ್ಯುವುದಿಲ್ಲ, ಶೇಖರಿಸಿ ಇಡುವುದಿಲ್ಲ. ಕಾಲ ಕಾಲಕ್ಕೆ ಅವುಗಳಿಗೆ ಕೂಳನ್ನ ದೇವರು ನೀಡಲು ಮರೆತಿಲ್ಲ. ಆ ದೈವ ಕೃಪೆಯಲ್ಲಿಯೂ ದೈವಿಕವಾದ ಆಶ್ರಯದಲ್ಲಿ ನಾನು ಜೀವಿಸುವಾಗ ಈ ಪ್ರಾಪಂಚಿಕ ಚಿಂತನೆಗಳು ನಿಮಗೆ ಬೇಡ. ನಿಮ್ಮ ಕುರಿತು ಒಂದು ಆಲೋಚನೆ ಇದೆ ದೇವರಿಗೆ. ಆ ಆಲೋಚನೆ ಅಹಿತಕರವಾದದಲ್ಲ, ಅದು ಹಿತಕರವಾದದ್ದೇ ಎಂದು ದೇವರು ನುಡಿದಿದ್ದಾರೆ. ಆ ಹಿತಕರವಾದ ಆಲೋಚನೆ, ನಿನ್ನ ಚಿಂತೆ ಏನು? ನಾನು ದೇವರ ಮುಂದೆ ಮೊಣಕಾಲೂರಿ ಪ್ರಾರ್ಥಿಸಬೇಕು, ನಾನು ದೇವರನ್ನ ಕಾಣಬೇಕು, ದೇವರ ಸ್ವರವನ್ನು ನಾನು ಆಲಿಸಬೇಕೆಂದು ಯೆರೆಮೀಯ ಪ್ರವಾದಿಯ ಗ್ರಂಥದಲ್ಲಿ ಬರೆದಿರುವಂತೆ ಇಪ್ಪತ್ತೊಂಬತ್ತು ಹನ್ನೆರಡು ಹದಿಮೂರರ ವಾಕ್ಯವಂತೆ ನಾವು ದೇವರ ಬಗ್ಗೆ ಆಲೋಚಿಸುವಾಗ, ದೇವರ ಚಿತ್ತದಂತೆ ನಾವು ಜೀವಿಸಲು ಆಲೋಚಿಸುವಾಗ ನಮ್ಮ ಜೀವನದಲ್ಲಿ ಈ ಪ್ರಾಪಂಚಿಕ ಜಂಜಾಟಗಳು ಇರುವುದಿಲ್ಲ. ಪ್ರಾಪಂಚಿಕವಾದ ಚಿಂತನೆಗಳು ನಮ್ಮನ್ನ ಹಾಳು ಮಾಡುತ್ತವೆ. ಆದ ಕಾರಣ ದೇವರನ್ನ ನಂಬಿ ದೇವರ ದೇವರ ಮುಂದೆ ನರ್ಮರಾಗಿದ್ದು ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವಾಗ ನನ್ನ ಚಿಂತನೆ ದೇವರ ಚಿತ್ತದಂತೆ ಇರಬೇಕೆಂಬುದಾಗಿ ಪೇತ್ರರು ಅನೇಕ ಕನಸುಗಳನ್ನು ಕಂಡವರೇ ಪವಿತ್ರಾತ್ಮರನ್ನ ಧರಿಸಿಕೊಂಡು ಹೇಳುವ ಮಾತು, ನನ್ನ ಕನಸು ನೆರವೇರಲಿಲ್ಲ, ನನ್ನ ದೇವನ ಕನಸು, ನನ್ನ ದೇವನ ಚಿತ್ತ ನೆರವೇರಬೇಕೆಂದು ನನ್ನನ್ನು ಆರಿಸಿಕೊಂಡಿದ್ದಾರೆ. ಅದಕ್ಕಾಗಿ ಚಿಂತೆ ಮಾಡಬೇಡ, ನಿನ್ನ ಕುರಿತು ಅವನಿಗೆ ಆಲೋಚನೆ ಇದೆ, ನೀನು ಏನಾಗಬೇಕು. ಸಂತ ಪೌಲ ಸಂತ ಪೇತ್ರನನ್ನು ನಡುಗಟ್ಟಿಕೊಂಡು ನಿಲ್ಲು ಎಂದು ಹೇಳಿದರು. ಆತನು ಮಾಡಿದ ಕಾರ್ಯಗಳು, ಆಲೋಚಿಸಿದ ಕಾರ್ಯಗಳು ಬೇರೆಯೇ ಇದ್ದಾಗಲೂ ಯೇಸು ಕ್ರಿಸ್ತರು ಆತನ ಸೇವೆ ಮತ್ತು ಮರಣದ ಕುರಿತು ಯೋಚಿಸದೆ ಹೇಳುವಾಗ ದೋ ಶಿರಬಾಗಿದನು, ಚಿಂತಿಸಲಿಲ್ಲ. ಯೇಸುವಿನ ಮಾತಿಗೆ ತನ್ನನ್ನು ಶಿರಬಾಗಿದ ಹಾಗೆ ನಮಗೆ ಹೇಳ್ತಾ ಇದ್ದಾರೆ, ಚಿಂತಿಸಬೇಡಿ, ಇವತ್ತೇನು, ನಾಳೆ ಏನು, ನಾಡಿದ್ದೇನು ಅಲ್ಲ. ದೇವರು ಹೇಳಿದ್ದಾರೆ, ನಾನೇ ಭೂತಮಾನ ಕಾಲವು, ವರ್ತಮಾನ ಕಾಲವು, ಭವಿಷ್ಯತ್ ಕಾಲವು. ನಾವು ನಮ್ಮ ಭವಿಷ್ಯವನ್ನ ನಮ್ಮ ಅಪ್ಪ ನೆರವೇರಿಸ್ತಾರೆ. ನನ್ನ ಭವಿಷ್ಯದ ಕುರಿತು ಅವನಿಗೆ ಆಲೋಚನೆ ಇದೆ. ಆ ಆಲೋಚನೆಯ ಪ್ರಕಾರ ನಾನು ಜೀವಿಸಬೇಕು. ಆತನ ನನ್ನ ಆಲೋಚನೆಯನ್ನು ಅವನಿಗೆ ಬಿಡಬೇಕು. ನನಗೆ ಏನು ಬೇಕೆಂದು ಕೇಳುವಾಗ ಆತ ನನಗೆ ಕೊಡ್ತಾನೆ. ಲೂಕನ ಶುಭ ಸಂದೇಶ ಒಂದನೇ ಅಧ್ಯಾಯದಲ್ಲಿ ಹೇಳುವ ಪ್ರಕಾರ, ಯೋ ಈ ಲೋಕದ ತಂದೆ, ನೀನು ರೊಟ್ಟಿ ಕೇಳಿದ್ರೆ ಕಲ್ಲನ್ನು ಕೊಟ್ಟಾನೆ, ನೀನು ಮೀನು ಕೇಳಿದ್ರೆ ಹಾವನ್ನು ಕೊಟ್ಟಾನೆ, ಮೊಟ್ಟೆ ಕೇಳಿದ್ರೆ ಚೇಳನ್ನ ಕೊಡ್ತಾನೆ. ಈ ಲೋಕದ ಪಾಪಿಯಾದ ಸ್ವಾರ್ಥಿಯಾದ ನಿನ್ನ ತಂದೆ ಎಷ್ಟೊಂದು ಪ್ರೀತಿಸುವಾಗ ಇಗೋ ನಿನ್ನ ಜೀವೋದ್ಧಾರಕ್ಕಾಗಿ ತನ್ನ ಮಗನನ್ನೇ ಧಾರೆ ಎರೆದ ದೇವರು ಇನ್ನೇನು ತಾನೇ ಕೊಡಲಾರರು. ಕೇಳಿರಿ ಕೊಡಲಾಗುವುದು, ತಟ್ಟಿರಿ ತೆರೆಯಲಾಗುವುದು, ಹುಡುಕಿರಿ ಸಿಗುವುದು. ಕೇಳಿರಿ ಪವಿತ್ರಾತ್ಮರ ಕೃಪವರವನ್ನ, ಕೇಳಿರಿ ಪವಿತ್ರಾತ್ಮರ ವರದಾನಗಳನ್ನ, ಕೇಳಿರಿ ದೇವರ ಹೃದಯದ ಸ್ಪರ್ಶತೆಯನ್ನ, ತಟ್ಟಿರಿ ಹೃದಯದ ಯೇಸುವಿನ ಬಾ ಹೃದಯದ ಬಾಗಿಲನ್ನ. ಅವರ ಬಾಗಿಲು ತೆರೆಯುವಾಗ ನಾವು ಪ್ರವೇಶಿಸುತ್ತೇವೆ. ಯೇಸು ಹೇಳ್ತಾರೆ, ಯಾವನು ಬಾಗಿಲನ್ನು ತೆರೆಯುತ್ತಾನೋ ಅವನಲ್ಲಿ ನಾನು ಪ್ರವೇಶಿಸುತ್ತೇನೆ. ನನ್ನ ಪಿತನ ಬಳಿಯಲ್ಲಿ ನಾನು ಆಸೀನನಾಗಿರುವಂತಹ ಸಿಂಹಾಸನದಲ್ಲಿ, ಜಯದ ಸಿಂಹಾಸನದಲ್ಲಿ ಆತನಿಗೆ ನಾನು ಸ್ಥಳವನ್ನು ಕೊಡುತ್ತೇನೆ ಎಂದು. Praise the Lord.
Praise the Lord.
Hallelujah, hallelujah.
Hallelujah.
ನನ್ನ ಸಹೋದರ ಸಹೋದರಿಯರೇ, ಈ ನಮ್ಮ ಚಿಂತ ಭಾರಗಳನ್ನೆಲ್ಲ ಆತನಿಗೆ ಬಿಟ್ಟು ಬಿಟ್ಟು ನಾವು ಜೀವಿಸುವವರೋಣ.
Hallelujah.
ಈ ವಾಕ್ಯವನ್ನ ಕೇಳುವಾಗ ಒಂದು ಕತೆ ನೆನಪಿಗೆ ಬರುತ್ತೆ, ಒಂದು ಸಣ್ಣ ಕತೆ. ಒಂದು ಹಾದಿಯಲ್ಲಿ ಎತ್ತಿನ ಗಾಡಿಯಲ್ಲಿ ಒಂದು ವ್ಯಕ್ತಿ ಹೋಗ್ತಾ ಇದ್ರಂತೆ. ಒಂದು ಅಜ್ಜಿ ತಲೆ ಮೇಲೆ ಸೌದೆ ಹೊತ್ಕೊಂಡು ಹೋಗ್ತಾ ಇತ್ತಂತೆ. ಈ ಎತ್ತಿನ ಗಾಡಿಯವನು ನೋಡಿ ಪಾಪ ವಯಸ್ಸಾದ ಅಜ್ಜಿ ಭಾರ ಹೊತ್ಕೊಂಡು ಹೋಗ್ತಾ ಇದೆ. ಈ ಅಜ್ಜಿಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ಹೇಳಿ ಅಜ್ಜಿಯನ್ನ ಕರೆದು, ಅಜ್ಜಿ ನಾನು ನನ್ನ ಗಾಡಿ ಖಾಲಿ ಆಗಿದ್ದೇವೆ, ಎತ್ತು ಎಳ್ಕೊಂಡು ಹೋಗ್ತಾ ಇದೆ, ಅದರಿಂದ ಭಾರ ಹೊತ್ಕೊಂಡು ಹೋಗ್ಬೇಡ, ಎಲ್ಲಿ ಹೋಗ್ಬೇಕಲ್ಲಿ ಬಿಡ್ತೀನಿ, ನಿನ್ನ ಭಾರನ ಇಳಿಸು ಅಂತ ಹೇಳಿ ತಲೆ ಮೇಲಿದ್ದ ಮರವನ್ನು ಸೌದೆಯನ್ನ ತೆಗೆದು ಗಾಡಿಯಲ್ಲಿ ಇಟ್ಟು ಈ ಮುದುಕಿಯನ್ನ ಗಾಡಿಯಲ್ಲಿ ಕೂತ್ಕೊಳ್ಳೋಕೆ ಹೇಳ್ತಾರೆ. ಸಮಯ ಕಳೀತಾ ಇರುತ್ತೆ, ಗಾಡಿ ಹೋಗ್ತಾ ಇರುತ್ತೆ. ಈ ಗಾಡಿ ಓಡಿಸ್ತಿದ್ದಂತ ವ್ಯಕ್ತಿ ಮುಂದೆ ನೋಡ್ತಾನೆ, ಏನೋ ಇವನ ಹಿಂದೆ ದೊಡ್ಡ ನೆರಳು ಕಾಣ್ತದೆ. ಅಲ್ಲ ಅಲ್ಲ ಅಲ್ಲ, ನನ್ಗೆ ಯಾಕೆ ನನ್ನ ಗಾಡಿ ಹಿಂದೆ ಇಷ್ಟು ದೊಡ್ಡ ನೆರಳೈತಲ್ಲ ಅಂತ ತಿರುಗಿ ನೋಡುವಾಗ ಈ ಅಜ್ಜಿ ಗಾಡಿಯಲ್ಲಿ ಇಟ್ಟಿದ್ದಂತ ಸೌದೆಯ ಭಾರವನ್ನು ಮತ್ತೆ ಹೊತ್ಕೊಂಡು ನಿಂತಿತ್ತಂತೆ. ಹೊತ್ಕೊಂಡು ನಿಂತಿತ್ತಂತೆ. ದೇವರು ನಿನ್ನ ಭಾರವನ್ನ ಇಳಿಸು, ನಾನು ನಿನಗೆ ಸಹಾಯಕನಾಗಿದ್ದೇನೆ ಎಂದು ಹೇಳುವಾಗ ನಾನು ನಂಬುತ್ತೇನೆ ಅಂತ ನಾವು ನಂಬಿ ಮತ್ತೆ ಅದೇ ಭಾರವನ್ನ ತಲೆಗೆ ಹೊತ್ಕೊಳ್ತೀವಿ. ಪ್ರಾರ್ಥನೆ ಮಾಡಿ ಹೊರಗಡೆ ಹೋದ ನಂತರ ನನ್ನ ಮಕ್ಕಳ ಭವಿಷ್ಯ ಏನು, ನನ್ನ ಭವಿಷ್ಯವೇನು, ನಾಳೆ ಏನು, ಅಯ್ಯೋ ನಾನೇನು ಮಾಡಿದ್ದೀನಿ, ಅಯ್ಯೋ ನನಗೆ ಯಾರಿದ್ದಾರೆ, ಇಲ್ಲಿ ಪ್ರಾರ್ಥನೆ ಮಾಡಿದ್ದು ನಂಬಿಕೆ ಎಲ್ಲವನ್ನ ಬಿಟ್ಟು ಹೊರಗಡೆ ಹೋಗಿ ಮತ್ತೆ ಪ್ರಾಪಂಚಿಕವಾದ ಭಾರಗಳನ್ನ ಹೊತ್ಕೊಳ್ತೀವಿ. ಯೇಸು ಸ್ವಾಮಿ ಮತ್ತಾಯನ ಶುಭ ಸಂದೇಶದಲ್ಲಿ ಹನ್ನೊಂದು ಇಪ್ಪತ್ತೆಂಟರಲ್ಲಿ ಹೇಳಿದ, ದುಡಿದು ಭಾರ ಹೊತ್ತು ಬಳಲಿ ಬೆಂಡಾದ ಸರ್ವ ಜನರೇ ನನ್ನ ಬಳಿಗೆ ಬನ್ನಿರಿ, ನಿಮ್ಮ ನೊಗ ಭಾರವಾಗಿದೆ ನಾನು ಹೊತ್ಕೊಳ್ತೀನಿ, ನನ್ನ ನೊಗ ಹಗುರವಾಗಿದೆ ನೀವು ಹೊತ್ಕೊಳ್ಳಿ ಅಂತ ಹೇಳಿ ಅದನ್ನ ನಾವು ಹೊತ್ಕೊಂಡಿದ್ದೇನೆಂದು ನಮ್ಮ ಭಾರವಾದ ನೊಗವನ್ನು ಆತನು ಹೊತ್ತುಕೊಂಡಿದ್ದಾನೆ ಎಂದರು. ಮನುಷ್ಯ ಆ ಭಾರವನ್ನು ಮತ್ತೆ ನಾನು ಹೊತ್ಕೊಳ್ಳುತ್ತೇನೆ. ಅದೇ ಆಲೋಚನೆ, ಅದೇ ಆಲೋಚನೆ ಪ್ರಾರ್ಥಿಸ್ತೀವಿ, ಮತ್ತೊಬ್ಬರಿಗೆ ಹೇಳ್ತೀವಿ, ಎಲ್ಲ ಮಾಡ್ತೀವಿ. ಆದ್ರೆ ನನ್ನ ಹೃದಯದಲ್ಲಿ ಮತ್ತೆ ಅಳುಕು, ಅದೇ ಭಯ, ನಾಳೆ ಏನಾಗುತ್ತೆ, ನಾಳೆ ಏನಾಗುತ್ತೆ. ನನ್ನ ಒಲವಿನ ಸಹೋದರ ಸಹೋದರಿ, ಹಳೆಯ ಚಿಂತೆ ನಮಗೆ ಬೇಡ. ಹಳೆ ಚಿಂತೆ ನಾಳೆಗೆ, ಇವತ್ತಿನ ಚಿಂತೆಗೆ ಇನ್ನ ನೆರವೇರಿಸಲು ದೇವರಿದ್ದಾರೆ. ನಾವು ದೇವರಿಗೆ ನಮ್ಮನ್ನು ಸಮರ್ಪಿಸುತ್ತಾ ಸ್ವಸ್ಥ ಚಿತ್ತರಾಗಿರಿ, ಜಾಗರೂಕರಾಗಿರಿ, ಏಕೆಂದರೆ ನಿಮ್ಮ ಶತ್ರುವಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ಕಬಳಿಸುವೆಂದು ಅತ್ತ ಇತ್ತ ಹುಡುಕಾಡುತ್ತಿರುತ್ತಾನೆ. ನೀವು ಶೋಧನೆಗೆ ಬಿದ್ದರೆ, ಪ್ರಾಪಂಚಿಕವಾದ ಚಿಂತನೆಗೆ ಬಿದ್ದರೆ, ನೀವು ಇಷ್ಟು ದಿನ ದೇವರ ಮಕ್ಕಳಾಗಿದ್ದು ವ್ಯರ್ಥವಾಗುತ್ತದೆ. ಈ ಒಂದು ಸಣ್ಣ ಆಲೋಚನೆ, ನಾಳೆ ಚಿಂತೆ, ನನ್ನ ಮಕ್ಕಳು ಏನಾದರೂ ಒಂದು ಸಣ್ಣ ಭಯ ಯೋಬನ ಜೀವಿತದಲ್ಲಿ ಬಿರುಗಾಳಿ ಬೀಸಿತು. ಇದೋ ಸೈತಾನ ಕಾಯ್ತಾ ಇರ್ತಾನೆ, ಸಣ್ಣ ಸುಳಿವು ಸಿಕ್ಕಿದ್ರೆ ಸಾಕು, ನೀನೆಂತ ದೊಡ್ಡ ಸೇವಕನಾಗಿರು ಅದಲ್ಲ, ಒಂದು ಸಣ್ಣ ವೀಕ್ನೆಸ್ ಸಾಕು, ಒಂದು ಸಣ್ಣ ಸಂಧಿ ಅವನು ಪ್ರವೇಶಿಸ್ತಾನೆ. ನನ್ನಲ್ಲಿ ಒಂದು ಸಣ್ಣ ಅಹಂಕಾರ ಬಂದ್ರು ಆತ ಪ್ರವೇಶಿಸಿದ, ನನ್ನಲ್ಲಿ ಸ್ವಾರ್ಥ ಬಂದ್ರು ಪ್ರವೇಶಿಸಿದ, ಹಣಕಾಸಿನ ವ್ಯಾಮೋಹ ಬಂದ್ರು ಆತ ನನ್ನಲ್ಲಿದ್ದಾನೆ ಎಂಬುದಾಗಿ. ಒಬ್ಬರನ್ನು ನಾವು ಕ್ಷಮಿಸಲಿಲ್ಲ ಅಂದ್ರು ನಮ್ಮಲ್ಲಿ ದೇವರಾತ್ಮ ಇದ್ದಾರೆ ಎಂದು ಅರ್ಥವೇ ಅಲ್ಲ. ದೇವರನ್ನು ಆಶ್ರಯಿಸಿಕೊಂಡಿರೋನು ದೈವ ಸ್ವಭಾವದಲ್ಲಿ ಜೀವಿಸಬೇಕು. ಅದಕ್ಕೆ ಸ್ವಸ್ಥ ಚಿತ್ತರಾಗಿರಿ, ಮನಸ್ಸು ನಿರ್ಮಲವಾಗಿರಬೇಕು. ನೂರೆಂಟು ಆಲೋಚನೆಗಳಿದ್ರೆ ದೇವರನ್ನು ಆರಾಧಿಸಲಿಕ್ಕೆ ಆಗೋದಿಲ್ಲ. ಆದ ಕಾರಣ ನಾವು ದೇವರನ್ನು ಆರಾಧಿಸುವವರು ಸಂತ ಪೇತ್ರ ಹೇಳ್ತಾರೆ, ಸ್ವಸ್ಥ ಚಿತ್ತರಾಗಿರಿ, ಜಾಗರೂಕರಾಗಿರಿ. ಈ ಜಾಗರೂಕತೆ ಮತ್ತು ಸ್ವಸ್ಥತೆ ನಮ್ಮ ಜೀವಿತದಲ್ಲಿ ದೈವಿಕವಾದ ಕೃಪೆಯನ್ನ ಮೇಲೆತ್ತುವಂಥದ್ದು. ಆ ದೈವಿಕವಾದ ಕೃಪೆಯಲ್ಲಿ ನಾವು ಜೀವಿಸುವವರಾಗೋಣ. ಸಂತ ಪೌಲರು ಹೇಳ್ತಾರೆ, ಫಿಲಿಪಿಯರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕನೇ ವಾಕ್ಯ, ಪ್ರಭುವಿನಲ್ಲಿ ನೀವು ಸತತವು ಆನಂದಿಸಿರಿ, ಆನಂದಿಸಬೇಕೆಂದು ಮತ್ತೆ ಒತ್ತಿ ಹೇಳುತ್ತೇನೆ. ದೇವರಲ್ಲಿ ಆನಂದಿಸಿರಿ. ದಾವೀದ ಅರಸ ನೆನಪಿಗೆ ಬರ್ತಾನೆ. ಸಮುವೇಲ ಆತನನ್ನ ಅವನ ಮನೆಯಲ್ಲಿ ಇಸ್ರೇಲರ ಅರಸನಾಗಿ ಅಭ್ಯಂಗಿಸಿದ ಮೇಲೆ, ದೇವರೇ ಆರಿಸಿಕೊಂಡ ಮೇಲೆ ಹದಿನೈದು ವರ್ಷ ಅವನು ಪಟ್ಟ ಯಾತನೆ ನಾವು ಬೈಬಲ್ ಸ್ಟಡಿ ಗ್ರಂಥದಲ್ಲಿ ಓದಿದ್ದೇವೆ, ಧ್ಯಾನಿಸಿದ್ದೇವೆ.
ಜೀವಕ್ಕೆ ಕುತ್ತು ಬಂದಾಗಲೂ ಇಸ್ ಫಿಲಿಸ್ಟರ ಮುಂದೆ ಹುಚ್ಚನಂತೆ ತನ್ನ ಜೀವವನ್ನು ಕಾಪಾಡಿಕೊಂಡ. ಎಲ್ಲಿಯೂ ದೇವರನ್ನ ನಿರಾಕರಿಸಲಿಲ್ಲ, ಎಲ್ಲಿಯೂ ಆಲೋಚನೆ ಮಾಡಲಿಲ್ಲ, ಅಯ್ಯೋ ನನ್ನ ಜೀವ ಹೋಗ್ಬಿಡುತ್ತಲ್ಲ, ದೇವರು ನನ್ನ ಅರಸನಾಗಿ ಮಾಡಿಬಿಟ್ರಲ್ಲ, ನಾನು ಕುರಿಗಾಯ್ತಾ ಇದ್ದಾಗ ಸಂತೋಷವಾಗಿದ್ದೆ ಅಂತಲ್ಲ, ಮತ್ತೆ ಒಂದು ಮಾತು ಇಲ್ಲ. ಹದಿನೈದು ವರ್ಷಗಳ ಕಾಲ ಯಾತನೆಯನ್ನ ಅನುಭವಿಸಿದ. ಸೌಲನನ್ನ ಕೊಲ್ಲುವ ಸಂದರ್ಭ ಬಂದರೂ ಸೌಲನನ್ನ ಕ್ಷಮಿಸುತ್ತಾ ದೇವರು ಅಭ್ಯಂಗಿಸಿದ ವ್ಯಕ್ತಿ, ನಿನ್ನ ಮೇಲೆ ಕೈ ಮಾಡಲು ನಾನು ಎಷ್ಟರವನು ಎಂದು ತನ್ನ ದುಃಖವನ್ನು ತನ್ನ ನೋವನ್ನು ದೇವರಿಗೆ ಸಮರ್ಪಿಸುತ್ತಾ, ಜೀವ ಕಾಪಾಡುವವರು ಅವರು, ಸೌಲನಿಂದ ನನ್ನ ಜೀವ ತೆಗೆಯೋದಕ್ಕೆ ಆಗೋದಿಲ್ಲ ಎಂದು ಗಟ್ಟಿಯಾಗಿ ನಿಂತ ದಾವೀದ. ಅದೇ ದಾವೀದ ಪಾಪ ಮಾಡಿದಾಗ ದೇವರಿದೆಲ್ಲವನ್ನ ನೆನಪಿಗೆ ತಂದುಕೊಂಡ್ರು. ಪ್ರಿಯರೇ, ಆತ ಉಲ್ಲಂಘಿಸಿದ ಐದು ಆಜ್ಞೆಗಳನ್ನ, ಆ ಐದು ಆಜ್ಞೆಗಳನ್ನ ಉಲ್ಲಂಘಿಸಿದರು. ಆತನ ಹೃದಯದಿಂದ ಬಂದಂತ ದೈವ ವಿಶ್ವಾಸ, ದೈವ ನಂಬಿಕೆ, ಇದನ್ನು ಗ್ರಹಿಸಿಕೊಂಡ ದೇವರು ಆತನಿಗೆ ಸಿಂಹಾಸನವನ್ನು ಶಾಶ್ವತಪಡಿಸಿದರು. ಯೇಸುವಿನ ಹೆಸರಿನೊಂದಿಗೆ ಆತನ ಹೆಸರನ್ನ ಮೆಲುಕು ಹಾಕಲಾಗುತ್ತು. ದಾವೀದ ಕುಲಪುತ್ರನೇ, ಬಾರ್ತಿಮಾಯ ಕರೀತಾನೆ, ದಾವೀದ ಕುಲಪುತ್ರನೇ ನನ್ನ ಮೇಲೆ ಕರುಣೆ ತೋರಿ, ನೀ ನಿಶ್ಚಿಂತೆಯಿಂದ ಧೈರ್ಯದಿಂದ ಈ ಲೋಕವನ್ನು ಜಯಿಸಿದ ದೇವರು ನನ್ನೊಡನೆ ಇದ್ದಾರೆ ಎಂದು ನೀವು ಯಾವಾಗ ನಂಬಿ ಹೆಜ್ಜೆ ಮುಂದೆ ಇಡ್ತೀರೋ ನಿಮಗೆ ಜಯ ಉಂಟು. ಜಯ ಕೊಡುವ ದೇವರು ನಮ್ಮ ದೇವರು. ಈ ಲೋಕವನ್ನು ಜಯಿಸಿದ್ದಾರೆ. ಈ ಲೋಕವನ್ನು ಜಯಿಸಿದ ದೇವರು. ಯೋಹಾನನ ಶುಭ ಸಂದೇಶ ಹದಿನೈದನೇ ಅಧ್ಯಾಯ ಹದಿನಾರು ಮೂವತ್ತ್ಮೂರು, ನಾನು ಈ ಲೋಕವನ್ನು ಜಯಿಸಿದ್ದೇನೆ, ಭಯ ಪಡಬೇಡಿ, ಯುಗಾಂತ್ಯದವರೆಗೂ ನಾನಿದ್ದೇನೆ ಎಂದ ದೇವರು ನಮ್ಮ ದೇವರು, ಜೀವಿಸುವ ದೇವರು. ಆ ದೇವರು ಪರಮ ಪ್ರಸಾದದಲ್ಲಿ ನಮ್ಮ ಮುಂದೆ ಇದ್ದಾರೆ. ಆತನನ್ನೇ ನೋಡೋಣ, ನಮ್ಮ ಹೃದಯವನ್ನು ಸಮರ್ಪಿಸೋಣ. ನಮ್ಮ ಹೃದಯದ ಭಾರಗಳನ್ನೆಲ್ಲ ಒಪ್ಪಿಸಿಕೊಡುತ್ತಾ, ನಮ್ಮ ಚಿತ್ತ ಭಾರಗಳನ್ನೆಲ್ಲ ಆತನಿಗೆ ಬಿಟ್ಟು, ನನ್ನ ಹೃದಯವನ್ನು ಪರಿಶೀಲಿಸುವ ಪರಿಶೀಲಕ ನೀವೇ ಎಂದು ಆತನ ಮುಂದೆ ಮೊಣಕಾಲೂರಿ ಎರಡು ಕರಗಳನ್ನು ಚಾಚುತ್ತಾ ಆತನನ್ನು ಸ್ತುತಿಸಿ ನಾವು ಆರಾಧಿಸೋಣ. Hallelujah, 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 hallelujah.
Hallelujah, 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 hallelujah,
ಸ್ತೋತ್ರ, ಸ್ತೋತ್ರ ಯೇಸುವೆ, ಆರಾಧನೆ ಯೇಸುವೆ. Hallelujah, hallelujah, hallelujah.
hallelujah, hallelujah.